ಅಧ್ಯಕ್ಷರನ್ನಾಗಿ ನಮ್ಮ ಯಲ್ಲಪ್ಪನವರನ್ನು ನೇಮಕ ಮಾಡಲಾಗಿದೆ. ಮತ್ತು ಉಪಾಧ್ಯಕ್ಷರನ್ನಾಗಿ ವಿನಯ್ ಕುಮಾರ್ ಅವರನ್ನು ನೇಮಕ ಮಾಡಲಾಗಿದೆ. ಇವರಿಬ್ಬರು ನಮ್ಮ ಪಕ್ಷದಲ್ಲಿ ಕೆಲಸ ಮಾಡಿ ಈ ಪಕ್ಷಕ್ಕೆ ಒಳ್ಳೆಯದನ್ನು ಮಾಡಿ ಪಕ್ಷವನ್ನು ಬೆಳೆಸಬೇಕು ಅಂತೇಳಿ ಇನ್ನೂ ಅನೇಕ ಕಾರ್ಯಕರ್ತರನ್ನು ಈ ಪಕ್ಷಕ್ಕೆ ಸೇರಿಸಬೇಕಂತ ಹೇಳ್ತಾ ನಾನು ಎರಡು ಮಾತನ್ನು ನಿಲ್ಲಿಸ್ತೀನಿ. ಈಗ ನಮ್ಮ ಪಕ್ಷದ ಬಗ್ಗೆ ವೆಂಕಟೇಶ್ ಸರ್ ಅವರು ಎರಡು ಮಾತು ಮಾತಾಡ್ತಾರೆ. ನೀವು.
ಎಲ್ರಿಗೂ ನಮಸ್ಕಾರ. ನಮ್ಮ NCP ಪಕ್ಷದ ಜಿಲ್ಲಾಧ್ಯಕ್ಷರಾದ BYREDDY ಸರ್ ಅವರ ನೇತೃತ್ವದಲ್ಲಿ ಪಕ್ಷವನ್ನು ಮುನ್ನಡೆಸ್ತಾ ಇದ್ದೇವೆ. ಈಗ ಚಿನ್ನಾಪುರ ಯಲ್ಲಪ್ಪ ಅಧ್ಯಕ್ಷರನ್ನಾಗಿ, SC ಅಧ್ಯಕ್ಷರನ್ನಾಗಿ ಮತ್ತು ವಿನಯ್ ಕುಮಾರ್ ಅವರನ್ನು ಉಪಾಧ್ಯಕ್ಷರಾಗಿ ನೇಮಕ ಮಾಡಿ ಅವರು ಇನ್ನೂ ಹೆಚ್ಚಿನ ಕಾರ್ಯಕರ್ತರನ್ನು ಸೇರಿಸಿ ಪಕ್ಷ ಬಲಪಡಿಸಬೇಕಾಗಿ ಅವರಲ್ಲಿ ವಿನಂತಿಸ್ತೀನಿ.
ಓಕೆ, thank you, ಧನ್ಯವಾದಗಳು. ಓಕೆ.